ಅವತ್ತು ನಿಜವಾಗಿ ಏನಾಯ್ತು ಆವತ್ತಿಂದಳಿದ್ರೆ ನನ್ನ ಮಗಳು ಹೋದ ಟೈಮಿಗೆ ಅಲ್ವಾ ಹೌದು ಕಾಣ ಕಾಣೋದ ಸಮಯದಲ್ಲಿ ಏನು ನಮಗೆ ಗೊತ್ತಾಗದು ಸಾಯಂಕಾಲ ಮಗಳು ಬರದ ಇರುವಾಗ ನಮಗೆ ಎಲ್ಲಿ ಹೋಗದ ಹೋಗಿ ಕೇಳುವಾಗ ಅವಳು ಪತ್ತ ಇಲ್ಲ ಧರ್ಮಸ್ಥಳಕ್ಕೆ ಬಿಸಿನಲ್ಲಿ ಬಂದದ್ದು ಕೆಲವರೆಲ್ಲ ಕೇಳಿದ್ದಾರೆ ಬಿಸ್ನಲ್ಲಿ ಇಳಿದು ನೋಡಿದಂತೆ ನನ್ನ ಇಲ್ಲಿ ಎಲ್ಲಿ ಅದ್ವಾಗರಂದು ಕೇಳಿ ಒಬ್ಬ ಅವರು ಅಲ್ಲಿಂದ ಎಲ್ಲಿ ಹೋಗಿದ್ದಂದು ಗೊತ್ತಿಲ್ಲ ಒಬ್ಬ ಅವಳ ಒಟ್ಟಿಗೆ ಸರೋಜನೆಯನ್ನು ಒಂಬಳಿ ಒಬ್ಬಳಿದ್ದು ಅವಳೇ ಅವಳ ಒಟ್ಟಿಗೆ ಅಲ್ಲಿ ಇತ್ತು ಮಮ್ಮಿಯಿಂದ ಕೇಳುವ ಒಬ್ಬಳು ಇದ್ದು ಇಬ್ಬರು ಹೂಡಿಕೊಂಡೆ ಇಲ್ಲಿ ತನಕ ಬಂತದ್ದು ಸ್ಕೂಲ್ ಆಗುವಾಗ ಅಲ್ಲಿ ಇವರು ಮತ್ತಿಗಡುವ ಹಾಗೆ ಏನೋ ಮಾಡಿದೆ ಊಟ ಮಾಡಲಿಲ್ಲ ಅದನ್ನು ಮತ್ತಿಗೆಟ್ಟು ಬಿದ್ದಿದೆ ಎಂದು ಕೇಳಿ ಅವರು ಕೇಳ್ತಾರೆ ಆದರೂ ಕೂಡ ಅದು ಸರಿಯಲ್ಲ ಅವರು ಕುಡಿಯಲಿಕ್ಕೆ ಏನಾದರೂ ಕೊಡುವಾಗ ಅದರಲ್ಲಿ ಏನಾದರೂ ಇರ್ಬೋದು ಮತ್ತಿ ಕೆಡುವ ಇದೇ ಇಲ್ಲ ಹಾಗೆ ಅವರು ಪ್ರಕಾಶ್ ಚಂದ್ರ ಅಡಿಗೆ ಡಾಕ್ಟರ್ ಅಡಿಗೆ ಕರ್ಕೊಂಡು ತಕ್ಕೊಂಡೋ ಹೇಗೆಯೋ ಅಲ್ಲಿ ಕೊಂಡು ಹೋಗಿದೆ ಹೌದು ಅಲ್ಲಿ ಹೋಗಿ ಅಲ್ಲಿ ಇವರು ಊಟ ಏನು ಮಾಡದೆ ಇಲ್ಲಿ ಶಾಲೆಗೆ ಕಾಲೇಜಿಗೆ ಬಂದಿದೆ ಅವಳು ಮತ್ತಿಗಟ್ಟು ಬಿಟ್ಟಿದೆ ಅದಕ್ಕೆ ನಾವು ಕರ್ಕೊಂಡು ಬಂದದಂದು ಹೇಳಿದರು ಅದಕ್ಕೇನು ಮಾಡಬೇಕು ಅದು ಇಂಜೆಕ್ಷನ್ ಏನಾದರೂ ಅದಕ್ಕೆ ಇದು ಮಾತಾಡುವಾಗ ಮಾಡಲಿ ಅಂದ್ರೆ ಅವರಿನ್ ಶನ್ ಕೊಟ್ಟಿದ್ದಂತೆ ಅನಂತರ ಅವರು ಇಬ್ಬರು ಕೂಡಿ ಬಿಸಿನಲ್ಲಿ ಕೂತು ಧರ್ಮಸ್ಥಳಕ್ಕೆ ಬಂದದ್ದು ಅಲ್ಲಿಂದ ಎಲ್ಲಿ ಹೋಗೋದು ಗೊತ್ತಿಲ್ಲ ಹುಡುಕ ಹುಡುಕಲಿಕ್ಕೆ ಹೋಗುವಾಗ ಇಲ್ಲಿ ನನ್ನ ಮಗನನ್ನು ಕರೆದು ಅಲ್ಲಿ ಧರ್ಮಸ್ಥಳ ಕಾಲೇಜಿನಿಂದ ನನ್ನ ಮಗಳು ಬರಲಿಲ್ಲ ಅಲ್ಲಿ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ ಅದು ಹುಡುಕಪ್ಪ ಹುಡುಕು ಇಲ್ಲಿಯಾದರೂ ಹೋಗು ಹುಡುಕು ನಮಗೇನು ಗೊತ್ತು ಇದು ಹೇಳಿದೆ ಅವರ ಸಂಬಂಧ ಇಬ್ಬ ಇಬ್ಬರ ಹೆಗಡೆಯವರ ಮಾತೆಯದು ಯಾರತ್ರ ಹೇಳುವಾಗಲೂ ಸೇನರು ಅವರು ಇದಲ್ಲ ಅವರ ಹತ್ರ ಹೇಳಿ ಕಳಿಸಿದ ನನ್ನ ನನ್ನ ಹತ್ರ ಹೀಗಾಗಿ ಹೇಳಿರ್ಬೌದು ನಾನು ನೋಡಲಲ್ಲ நமக்கு எல்ல எல்லாம் வரக்கா வரல மருத்துவ கூட உடுக்கலேகித்தே கத்தாகல எல்லோந்த அல்ல தனக்கு வந்த கோத்து அவரு கொண்டு நான் தங்கி அவரு இல்ல இத்தவரு இது இல்லையெல்லாம் ஆச்சை சனே தூர அவள அவள நமக்கு நமக்கு விரோதவாக அதில் இல்லைய நாராயணந்து கே ஒன்றானே அது நான் எண்டிய தம்ம இது எல்லா கூட நோடாக அவர அவர கைவாட இல்லதே நான் மகள எல்லாம் யாரும் கேள்வில அல்லது கேதிரே மத்தேத்தே உடுக்கு உடுக்கு உடுக்குவந்து கேித்தே உடுக்கலே எல்லோது ಕೇರಳಕ್ಕೆ ಹೋಗಿ ಹುಡುಕ ಹುಡುಕಲಿಕ್ಕೆ ಹೇಳಿದ್ದೆ ಅವರಾಗಿ ಅಲ್ಲ ಅವರ ಮಾತೆ ನಮಗೆ ತಿಳಿಸಿದೆ ಅಲ್ಲಿ ತನಕ ಇತ್ತು ಮತ್ತೆ ನಮಗೆ ಗೊತ್ತಾದದು ಒಂದು ಇಪ್ಪತ್ತೆರಡಕ್ಕೆ ಹೋಗಿ ಎಷ್ಟು ಸಮಯ ಹತ್ರ ಇಪ್ಪತ್ತೆರಡಕ್ಕೆ ಸ್ಕೂಲ್ ಡೇ ಐವತ್ತಾರು ದಿನ ಐವತ್ತಾರು ದಿನ ಹೊಳೆಯಲ್ಲಿ ಹೆಣ ಕೇಳಿ ಪೊಲೀಸಿನ ಬರುವಾಗ ಬಂದು ಹೇಳುವಾಗ ನಮಗೆ ಗೊತ್ತಾಗ ಅವರು ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿ ಹೋಗಿದೆ ನದಿ ನದಿಯ ನರಿಯ ಹೊಳೆ ಕುದುರೆ ನದಿ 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 ನರಿಯ ಹೊಳೆ ಅಲ್ಲಲ್ಲ ನದಿಯ ಹೊಳೆ ಅದು ಕುದುರೆ ಆದ್ರೂ ಕೂಡ ನರಿಯ ಹೊಳೆ ಅಲ್ಲ ಅಲ್ಲಿಯ ಇಲ್ಲಿ ಇದಲ್ಲ ಅಲ್ಲಿ ಹೊಳೆ ಸಂಘ ಸಂಘ ಉಂಟಲ್ಲಿ ಕೆಳಗೆ ಅಲ್ಲಿಂದ ಒಂದು ಒಂದೂವರೆ ಇರ್ಬೋದು ಒಂದೂವರೆ ಎರಡು ಬರಲೋ ಇತ್ತು ಆ ಹೆಣ ಇತ್ತ ಜಾಗಕ್ಕೆ ಒಂದು ಎರಡು ಬರಲಂಗ ದೂರ ಆಗ ನಮಗೆ ಗೊತ್ತಾದದು ಮತ್ತು ಪೊಲೀಸ್ನವ್ರಿಗೊಂದು ಡಾಕ್ಟ್ರ್ ಒಂದು ಎಲ್ಲ ಮಾಡಿ ಸ್ವಲ್ಪ ಒಂದು ಕೋಣಿಯಲ್ಲಿ ಇಷ್ಟು ತೆಗಲಿಕ್ಕೆ ಸಿಕ್ಕಿದ್ದು ಅಲ್ಲಿ ನಮಗೆ ನಾವು ತಗೊಂಡು ಬಂದೆ ಸಿದ್ಧ ಮಾಡಿದೆ ಮತ್ತು ಯಾರು ಯಾವುದು ಗೊತ್ತಿಲ್ಲ ಮಾಡಿರುವಂತ ಯಾರು ಮಾಡಿದ್ದಂತ ಮೇಲೆ ಸಂಶಯ ಇದೆ ಸಂಶಯ ಯಾರೆಂದು ಹೇಳ್ಬೇಕು ಅವಳು ಕಾಲೇಜಿನಿಂದ ಬಂದವಳು ಮ ಆವತ್ತಲ್ಲ ಈಗ ಹೇಳಿ ಇತ್ತು ಅವರಿಬ್ಬರಿದ್ದಲ್ಲ ಅಂತೇಳಿ ಒಂದು ಮಮ್ಮಿ ಒಂದು ಸರೋಜಿನಿ ಕೋಳೇಜ್ ಸ್ಕೂಲೇ ಇತ್ತು ಆವತ್ತು ಅವರ ಒಟ್ಟಿಗೆ ಇತ್ತಲ್ಲ ಅಂದ ಕೆಲವರೆಲ್ಲ ಹೇಳ್ತ ಆದರೆ ಅವಳಲ್ಲದೇ ನಾವು ನನ್ನ ಮಗಳನ್ನು ಪರಿಚಯ ಮಾಡಿಕೊಂಡು ಅವಳು ಸುಮಾರು ಸಮಯ ಸಮಯದಿಂದ ಒಟ್ಟಿಗೆ ಸೇರಿಸಿದೆ ನಾವು ಅವಳು ಮಾತಾಡುವುದಲ್ಲ ಮಾತಾಡಲಿಕ್ಕೆ ಇರಲಿಲ್ಲ ಮಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಅವಳು ಬಂದು ಅವಳಿಗೆ ಮಾತು ಮಾತು ಆಳಿ ಪ್ರೀತಿ ಮಾಡಿ ಮಾಡಿ ಕರ್ಕೊಂಡು ಹೋಗಿದ್ದರು ಹಾಗೆ ಆದರೆ ಅದನ್ನ ಮಾತಾತ್ ಆದ್ರೆ ನಾನು ನೋಡಲಿಲ್ಲ ಒಂದು ಜನ ನಮಗೆ ಕೇಳಿದೆ ಇಷ್ಟು ಬೆಂತು ಬೆಚ್ಚಿನಲ್ಲಿ ಬಂದು ಅಲ್ಲಿ ಇಳಿಯುತ್ತಾ ನೋಡಿದೆ ಅಂತ ಹೇಳಿ ನನ್ನ ಭಾವ ಇದರಂತ ಕೇಳಿದೆ ಅವರಲ್ಲಿಗ ಮಣಿಪಾಳಕ್ಕೆ ಎಲ್ಲಿ ಹೋಗಿ ಬಂದು ಬೆಚ್ಚಿನಲ್ಲಿ ಬಂದು ಅದೇ ಬೆಚ್ಚಿನಲ್ಲಿ ಇಬ್ಬರು ಉಜ್ರಿಯಿಂದ ಹತ್ತಿ ಇಲ್ಲಿಗೆ ಬಂದು ಸಂಶಯದ ಮೇಲೆ ಇಲ್ಲ ಕಾಣ ಆಗಿದೆ ಆ ಹುಡುಕು ಈಗ ಕೇಸು ಕೊಡಬೇಡ ಅಂತ ಹೇಳಿದ್ರು ಒಂದು ಧರ್ಮಸ್ಥಳದ ಪೈಕಿನಿಂದ ಎಗಡಿಯರಿಗೆ ಹೇಳುವ ಹಾಗೆ ಮಾತು ಪರ್ಬಂದು ಕೇಳುವುದು ಕೇಸಿಗೆ ಹುಡುಬೇಡ ಅವ್ರಿಗೆ ಹೇಳಿದಂತ ಕೇಳಿ ಹಾಂ ಅದ ಹ್ಞೂ ಹಾಂ ನನ್ನ ಮಗನತ್ರ ಹೇಳಿ ಕೇಸು ಹೀಗೆ ಕೊಡಬೇಡ கனிகளு நன் மகனத்தி இப்ப கேசு உடுபேட நீடுக்க உடுக்கு அந்த கேது கேரளாலும் கூட நின் ஊரு கேரள அல்ல அல்ல கூட உடுக்கு எல்லோ ஹுடுக்கல்கேகோது கையிலே இட்டுக்கொண்டு உடுக்கந்து கேளா நான் எல்லோரு நமக்கு தேவரிக்கோ அவரிக்கோ கற்று ನಮಗೆ ಅಷ್ಟು ಅಷ್ಟು ಶಕ್ತಿ ಇರಲಿಲ್ಲ ಜನ ಇರಲಿಲ್ಲ ನಮ್ಮ ಹುಡುಕಲಿಕ್ಕೆ ತಮ್ಮಂದಿರಿದ್ದರೂ ಕೂಡ ಅವರು ಹುಡುಕಲಿಕ್ಕೆ ಹೋಗಲಿಲ್ಲ ಬರಲಿಲ್ಲ ಆದರೆ ಅವರೆಲ್ಲ ಅವರ ಬೈಕಿನ ಜ್ಞಾನ ಗ್ರೇಡ್ಸೆ ಈಗಲೂ ಅದೊಂದು ಅದೇ ರೀತಿಯಲ್ಲಿ ಇರ್ತಾರೆಂದು ಕಾಣುತ್ತೆ ನಾರಾಯಣ நாராயண நாராயண கூட ஆச்சு இது இதை அவனும் போலீஸின் ஒரு வந்து கேள்வாக இந்த அட்டிய கொப்பிர ஆக்கி அது அடகிட்டு ஒவ்வொரு கேது அவரில் இடது கொள்ளுவாக அல்லல நன்கேத்த நன்கேத்தவங்க கே இவரு கே நே கேன் கே ಅಷ್ಟು ಕುದ್ದು ಚುನಾವಣೆಗೆ ನಿಂತಿದ್ರನು ಅಲ್ಲ ಆಗೋ گا ಅದಕ್ಕೆ ಮುಂಚೆ ಓಕೆ ಮುಂಚೆ ನಾನು ನಿಂತಿದ್ರು ಹೌದು ಹೌದು ಕಮರ್ಷಿಯ ಪಾರ್ಟಿಗೆ ನೋಮಿನಾಷನ್ ಕೊಟ್ಟೆ ಆದರೆ ಮಗಳು ಸಿಗೋಕ್ಕೆ ಮೊದಲು ಮಗಳು ಸಹಾಯಕ್ಕೆ ಅಲ್ಲ ಅಲ್ಲ ಸಹಾಯ ಮುಂಚೆ ಸಹಾಯ ಮುಂಚೆ ಅದಲ್ಲ ಆಗಿತ್ತಾ ಹೌದು ಸಾಯೋ ಮುಂಚಲ್ಲ ಮೊದಲೇ ತಕೊಂಡ ತಗೊಂಡಬೇಕು ಅಲ್ಲಾದ್ರೆ ಕಷ್ಟ ಆಗುತ್ತೆ ಆಗುತ್ತಿ ಅದು ಅಲ್ಲಿ ಇದ್ದ ಸಂಬಂಧಿಕರು ಅವರ ಸಂಬಂಧಿಕರು ಅಥವಾ ಅವರಾಗಿಯೇ ಹೇಳಲಿಲ್ಲ ಹೀಗೆ ಹೇಳ್ತಾರೆ ಅಂತ ಹೇಳಿ